ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಬಂದ ಮೂರೇ ದಿನಕ್ಕೆ ಇದೀಗ ಸೂರಜ್ಗೆ ಇಷ್ಟೊಂದು ಲವ್ ಆಯ್ತಾ ಅನ್ನುವಂಥ ಒಂದು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಇದು ಲವ್ ಅಥವಾ ಸ್ಟ್ರಾಟಜಿನ ಅಥವಾ ಕಂಟೆಂಟಾ, ಬಿಗ್ ಬಾಸ್ ಮನೆಯಲ್ಲಿ ನಾವು ಕಾಣಿಸ್ಕೊಳ್ಬೇಕು ಅನ್ನುವಂಥ ಗಿಮಿಕಾ ಏನು ಎತ್ತ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಿಸ್ you ಅಂತ ರಾಶಿಕಾ ಸೂರಜ್ಗೆ ಕೂಡ ಹೇಳಿದ್ದಾರೆ. ಏನಪ್ಪಾ ಇದು, ರಾಶಿಕಾ ಇದ್ದಕ್ಕಿದ್ದಂತೆ ಕಂಪ್ಲೀಟ್ ಆಗಿ ಬದಲಾದ್ರು. ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಇರೋ ರೀತಿ ಆಗಿರ್ಬೋದು, ಸೂರಜ್ ಜೊತೆನೇ ಇದ್ದಾರೆ. ಸೊ ಏನಿದು ಅನ್ನುವಂಥ ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಇದು ವೀಕ್ಷಕರ ಬೇಡಿಕೆ ಅಲ್ಲ, ಪ್ರತಿ ಸೀಸನ್ ಅಲ್ಲೂ ಕೂಡ ಒಂದಲ್ಲ ಒಂದು ಲವ್ ಸ್ಟೋರಿ ಇರೋದು ಮಾಮೂಲಿಯಾಗಿದೆ. ಅದೇ ರೀತಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ಸೀಸನ್ ಅಲ್ಲಿ ಈಗ ಹೊಸ ಲವ್ ಸ್ಟೋರಿ ಶುರುವಾಗಿದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿ ಇತ್ತು ಅಂತಂದ್ರೆ ನಾವು ಸರ್ವೈವ್ ಆಗಬಹುದು ಅನ್ನುವಂಥದ್ದನ್ನ ಇದೀಗ ರಾಶಿಕಾ ಒಂದ್ ರೀತಿಯಾಗಿ ಗೇಮ್ ಪ್ಲೇನ್ ಪ್ಲಾನ್ ಮಾಡ್ತಿದ್ದಾರಾ. ಬಿಗ್ ಬಾಸ್ ಮನೆಗೆ ಮೂರನೇ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು ಸೂರಜ್ ಸಿಂಗ್. ಹ್ಯಾಂಡ್ಸಮ್ ಆಗಿರುವಂತಹ ಸೂರಜ್ಗೆ ಮಾಡೆಲ್ ಆಗಿ ಕೂಡ ಹೆಸರು ಮಾಡಿದ್ರು ಅವರು. ಮನೆಯೊಳಗೆ ಸಖತ್ ರೊಮ್ಯಾಂಟಿಕ್ ಆಗಿ ಎಂಟ್ರಿ ಕೊಟ್ಟಿದ್ರು. ಸೂರಜ್ ಬಂದ ದಿನದಿಂದಲೂ ಅವರ ಜೊತೆ ರಾಶಿಕಾ ಆಪ್ತರಾಗಿದ್ದಾರೆ. ಇಬ್ಬರ ನಡುವೆ ಒಂದು ಬಾಂಡಿಂಗ್ ಮೂಡ್ತಾ ಇದೆ, ಅದು ಆಗಾಗ ಕಂಡು ಬರ್ತಾ ಇತ್ತು. ಆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಇದೀಗ ಜಹಜ್ಜಾಹೀರವಾಗಿದೆ. ಯಾಕಂತಂದ್ರೆ ಫೇಕ್ ಎಲಿಮಿನೇಷನ್ ಇಂದ ಅವರು ಆಡಿದಂತಹ ರೀತಿ. ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕನೇ ವಾರ ಫೇಕ್ ಎಲಿಮಿನೇಷನ್ ನಡೆಯುತ್ತೆ. ರಾಶಿಕಾ ಸ್ಪಂದನಾ ಸೋಮಣ್ಣ ಅವರನ್ನ ಮುಖ್ಯ ದ್ವಾರದವರೆಗೂ ಕರ್ಕೊಂಡು ಹೋಗಲಾಗತ್ತೆ. ಆಗ ಸೂರಜ್ ಬಂದು ರಾಶಿಕಾ ಅವರನ್ನ ತಪ್ಕೊಂಡು ಎಮೋಷನಲ್ ಆಗ್ತಾರೆ. ಕಣ್ಣೀರನ್ನ ಹಾಕಿದ್ರ ಅಥವಾ ಏನು ಸುಳ್ಳು ಕಣ್ಣೀರ ಇದು ಅನ್ನುವಂಥದ್ದು ವೀಕ್ಷಕರ ಕಮೆಂಟ್ ಕೂಡ ಹೌದು. ರಾಶಿಕಾ ಅಂತೂ ಬಿಕ್ಕಿ ಬಿಕ್ಕಿ ಅಳ್ತಾರೆ, ಒಬ್ರಿಗೊಬ್ರು ಮಿಸ್ you ಅಂತ ಹೇಳ್ಕೊಳ್ತಾರೆ. ಆದ್ರೆ ಅದಾಗಿ ಕೆಲವೇ ನಿಮಿಷಗಳಲ್ಲಿ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ತಾರೆ. ಸೊ ಮುಖ್ಯ ದ್ವಾರದ ಬಳಿ ಸೂರಜ್ ಸಿಂಗ್ ಓಡೋಡ್ ಬಂದು ರಾಶಿಕಾ ಅವರನ್ನ ಮತ್ತೆ ತಪ್ಕೊಳ್ತಾರೆ. ಮತ್ತೊಮ್ಮೆ ಇಬ್ಬರ ನಡುವೆ ಇಮೋಷನಲ್ ಅಟ್ಯಾಚ್ಮೆಂಟ್ ಕಂಡು ಬರುತ್ತೆ. ಎಲ್ಲರೂ ಕೂಡ ಹೇಳ್ತಾರೆ ನಾವು ಕೂಡ ಇಲ್ಲಿ ಇದ್ದೀವಿ ಅಂತ ಹೇಳ್ಕೊಂಡು. ಆದ್ರೆ ವೀಕ್ಷಕರಿಗಿರುವಂಥದ್ದು ಒಂದೇ ಒಂದು ಪ್ರಶ್ನೆ, ಬಂದ ಮೂರೇ ದಿನಕ್ಕೆ ಏನಪ್ಪಾ ಇದು love story? Okay, Suraj Singh ಅವರು ಮೊದಲನೇ ವಾರದಿಂದ ರಾಶಿಕಾ ಅವರನ್ನ ನೋಡ್ತಾ ಇದ್ರು, ಮೇ ಬಿ ಇಷ್ಟ ಆಗಿರಬಹುದೇನೋ. ಆದ್ರೆ ರಾಶಿಕಾ ಅವರಿಗೆ ಸೂರಜ್ ಯಾರು ಅಂತ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾರೆ ಅನ್ನೋದಷ್ಟೇ ಗೊತ್ತಿದೆ. ಹೇಗೆ ಈ ಒಂದು ಬಾಂಡಿಂಗ್ ಶುರುವಾಗೋದಕ್ಕೆ ಸಾಧ್ಯ ಇದೆ? ಪ್ರೀತಿ ಹೆಂಗ್ ಶುರುವಾಗುತ್ತೆ? ಇವರಿಬ್ಬರ ಬಾಂಡಿಂಗ್ ನೋಡಿ ವೀಕ್ಷಕರೇ ತಬ್ಬಿಬ್ಬಾಗಿ ಹೋಗ್ಬಿಟ್ಟಿದ್ದಾರೆ. ಬರೀ ಒಂದೇ ವಾರಕ್ಕೆ ಇಬ್ಬರ ನಡುವೆ ಇಷ್ಟೊಂದು ಆತ್ಮೀಯತೆ ಬೆಳೆದಿದ್ದು ಹೇಗೆ? ಇದು ನಿಜವಾದ ಎಮೋಷನ್ ಅಥವಾ ಫೇಕ್ ಅನ್ನುವಂಥ ಪ್ರಶ್ನೆಗಳು ಕೂಡ ಬರ್ತಾ ಇದೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಈಗ ಟಾಸ್ಕಲ್ಲೂ ಕೂಡ ಒಂದು ಕ್ಯಾಂಪಸ್, ಬಿಗ್ ಬಾಸ್ ಕ್ಯಾಂಪಸ್ ಅನ್ನುವಂಥ ಒಂದು ಟಾಸ್ಕ್ ಕೂಡ ಈಗ ಶುರುವಾಗಿದೆ. ಸೊ ರಾಶಿಕಾ ಶೆಟ್ಟಿ ಸೂರಜ್ ಅವರು ಮೊದಲೇ ಆತ್ಮೀಯತೆ ಅಂದ್ರು. ಸೊ ಇನ್ನು ರಾಶಿಕಾ ಹೊರಗಡೆ ಹೋಗ್ತಾರೆ ಅಂದಾಗ್ಲೂ ಕೂಡ ಸೂರಜ್ ಅವರು ಈ ರೀತಿ ಮಾಡ್ಕೊಂಡಿದ್ದು ಫುಲ್ ಟ್ರೋಲ್ ಕೂಡ ಆಗಿರುತ್ತೆ. ಹೀಗಿರುವಾಗ ಕಾಲೇಜ್ನಲ್ಲಿರುವಂತೆ ಬಿಹೇವ್ ಮಾಡಿ ಅಂತ ರಾಶಿಕಾ ಸೂರಜ್ ಸುಮ್ಮನೆ ಇರ್ತಾರ ಹೇಳಿ? ಅಲ್ಲೂ ಕೂಡ ಲವ್ ಸ್ಟೋರಿ ಶುರುವಾಗಿದೆ. ಸ್ಪಂದನಾ ಸೋಮಣ್ಣ ಅವರ ಕೆನ್ನೆ ಮುಟ್ಟಲು ಅಭಿಷೇಕ್, ಶ್ರೀಕಾಂತ್, ಗಿಲ್ಲಿ ನಟ ಜಿದ್ದಿಗೆ ಬೀಳ್ತಾರೆ. ನನ್ನ ವಯಸ್ಸು ಇಪ್ಪತ್ತೊಂದು ಅಂತ ಚಂದ್ರಪ್ರಭಾ ಹೇಳ್ತಾರೆ. ಲೈನ್ ಹೊಡಿಬಹುದು ಅಂತ ಸೂರಜ್ ಫುಲ್ ರಾಶಿಕಾ ಹಿಂದೆ ಬಿದ್ದಿದ್ದಾರೆ. ರಾಶಿಕಾ ಹಾಗೂ ಸೂರಜ್ ಬಿಹೇವಿಯರ್ ನೋಡಿದವರು ಅಯ್ಯಯ್ಯೋ ಇದೆಲ್ಲ ಟಾಸ್ಕ್ ನಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ಈ ಒಂದು ಹಿಂದಿನ ಸೀಸನ್ ಅಲ್ಲಿ ಸ್ಕೂಲ್ ಟಾಸ್ಕ್ ಕೊಟ್ಟಾಗ ಸ್ಪರ್ಧಿಗಳು ಸಖತ್ತಾಗಿ ಎಂಜಾಯ್ಮೆಂಟ್ ಅನ್ನ ಕೊಟ್ಟಿದ್ರು. ಬಹುಶಃ ಈಗಲೂ ಕೂಡ ಟ್ರೋಲ್ಗಳನ್ನ ನೀವು ನೋಡ್ತೀರಾ. ಬಿಗ್ ಬಾಸ್ ಸೆವೆನ್ ಶೋನಲ್ಲಿ ಕುರಿ ಪ್ರತಾಪು, ಶೈನ್ ಶೆಟ್ಟಿ, ಕಿಶನ್ ಬೆಳಿಗಲಿ, ಭೂಮಿ ಶೆಟ್ಟಿ, ಪ್ರಿಯಾಂಕಾ ಶಿವಣ್ಣ, ವಾಸುಕಿ ವೈಭವ್ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಸೀಸನ್ ಹತ್ತರ ಶೋನಲ್ಲಿ ತುಕಾಲಿ ಸ್ಟಾರ್ ಸಂತು, ಕಾರ್ತಿಕ್ ಮಹೇಶ್ ಕೂಡ ಭರ್ಜರಿ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ರು. ಆದ್ರೆ ಈ ಬಾರಿ ಏನ್ ಮಾಡ್ತಾರೋ ಏನೋ, ಒಟ್ಟಾರೆಯಾಗಿ ರಾಶಿಕಾ ಶೆಟ್ಟಿ ಹಾಗೆ ಸೂರಜ್ ಅವರ ಈ ಸ್ನೇಹ ಸಂಬಂಧವೋ ಅಥವಾ ಲವ್ ಇದು ವೀಕ್ಷಕರಿಗೆ ಒಂದ್ ರೀತಿಯಾಗಿ ಇಷ್ಟ ಆಗ್ತಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸ್ವಲ್ಪ ಈಗ ಅರವಿಂದ್ ಆಗಿರ್ಬೋದು, ದಿವ್ಯಾ ಹುಡುಗ ಆಗಿರ್ಬೋದು, ಇವರು ಪ್ರೀತಿಯಲ್ಲಿದ್ರು ಹೌದು. ಆದ್ರೆ ಅಷ್ಟೊಂದು ಆಟಗಳ ಜೊತೆಗೆ ಸೊ ಅಷ್ಟೊಂದು ದಿನಗಳ ಇದ್ದ ಮೇಲೆ ಅವರು ಆ ರೀತಿಯಾಗಿದ್ದಿದ್ದು. ಬಟ್ ಇದು ಮೂರೇ ದಿನಕ್ಕೆ ಏನಪ್ಪ, ರಾಶಿಕಾ ಅವರು ಅವರಿಗೊಂದು ಯಾರಾದ್ರೂ ಇರಬೇಕು ಅನ್ನುವಂಥದ್ದು ಇದ್ದೇ ಇರುತ್ತೆ. ಸೊ ಮಂಜು ಭಾಷಿಣಿ ಇದ್ರು, ಅದಾದ್ಮೇಲೆ ಅಶ್ವಿನಿ ಅವರಿದ್ರು, ಸ್ಪಂದನಾ ಸೋಮಣ್ಣ ಅವ್ರ ಜೊತೆಗಿದ್ರು. ಸೊ ಈಗ ಯಾರೂ ಇಲ್ಲ, ಸೊ ನನ್ ಕಂಟೆಂಟ್ ಬೇಕು, ನಾನು ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂರಜ್ ಸಿಂಗ್ ಅವರಿಗೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಕಲರ್ಸ್ ಕನ್ನಡದ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹೊರಗಡೆ ಕಳಿಸಿ ಅನ್ನುವಂಥ ಕಮೆಂಟ್ಗಳು ಕೂಡ ಬರ್ತಾ ಇದೆ. ಬರೀ ಸೂರಜ್ ಜೊತೆಗೆ ಇದ್ರೆ ರಾಶಿಕಾ ಶೆಟ್ಟಿ ಆದಷ್ಟು ಬೇಗ ಹೊರಗಡೆ ಬರ್ತಾರೆ ಅಂತ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಹೇಳ್ಕೊಂಡಿದ್ರು. ಹೀಗಾಗಿ ಮುಂದಿನ ವಾರ ಯಾರು ಬರ್ತಾರೆ ಅನ್ನೋದು ಕಾದ್ ನೋಡ್ಬೇಕು. ಒಟ್ಟಾರೆ ರಾಶಿಕಾ ಜೊತೆಗಿದ್ರೆ ಸೂರಜ್ ಆಟ ಆಡೋದಿಲ್ಲ ಅಂತ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಸೂರಜ್ ಬಿಗ್ ಬಾಸ್ ಮನೆಗೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಚೆನ್ನಾಗಿ ಆಟ ಆಡಬಹುದು ಅಂತ. ಯಾವಾಗ ಸೂರಜ್ ರೋಸ್ ಕೊಟ್ರೋ ಅಲ್ಲೇ ಮುಗೀತು ನೋಡಿ. ಸೊ ಇಬ್ರೂ ಕೂಡ ಜೊತೆಗೆ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಲವ್ ಸ್ಟೋರಿ ಆಗತ್ತಾ ಅಥವಾ ಬ್ರೇಕಪ್ ಸ್ಟೋರಿ ಆಗತ್ತಾ, ಈ ಸ್ಟ್ರಾಟಜಿ ಸ್ಟೋರಿ ಆಗತ್ತಾ, ಏನು ಎತ್ತ ಕಾದು ನೋಡ್ಬೇಕು. ಸೊ ಸ್ನೇಹಿತರೆ, ಇದರಲ್ಲಿ ಯಾರ ತಪ್ಪು ಅಂತ ಅನ್ಸುತ್ತೆ? ಸೂರಜ್ ಕೂಡ ಗೇಮ್ ಆಡಿಸ್ತಾರೆ ಅಂತ ಅನ್ನಿಸ್ತಾ ಇದೆಯಾ ಅಥವಾ ರಾಶಿಕಾ ಗೇಮ್ ಆಡ್ತಾ ಇದ್ದಾರಾ? ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.